ಮುಖ್ಯವಾಗಿ ಶ್ರೀಯುತ ನಜೀರ್ ಅವರು. ಈಗ ಈ ಸಂದರ್ಭದಲ್ಲಿ HR ಶ್ರೀನಿವಾಸರವರು, ಸೂರ್ಯ ಪ್ರತಾಪ್ ರವರು, ಚಂದ್ರ ರವಿ, ರಾಜೇಶ್, ಶ್ರೀಧರ್, ಇನ್ನು ಅನೇಕರು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದಾರೆ. ಕೆ ಮುನಿನಂಜಪ್ಪ, ನಗರಸಭಾ ಸದಸ್ಯರು ಕೇಶವಮೂರ್ತಿರವರು, ಶ್ರೀಯುತ ಬಲ್ ಮಂಜುನಾಥ್ರವರು, ರವಿ. ಸಂದರ್ಭದಲ್ಲಿ ಶ್ರೀಯುತ ಕೇಶವ ಅನೇಕ ಸಂತೋಷ ವಿಷಯಗಳು ತಾಲೂಕಿನ.
ಇದ್ದಿದ್ದು ಕಾಂಗ್ರೆಸ್ ಕಾರ್ಯಕರ್ತರು ಹೊಸಕೋಟೆ ಟೌನ್ ಅಲ್ಲಿ. ಇವತ್ತೇನ್ ನೂರಾರು ಜನ ಬುಡ್ಬುಡಿಕೆ ಕಾರ್ಯಕರ್ತರೆಲ್ಲ ಸೇರಿ ತಂದಿದ್ರು ಲೀಡು, ಇಷ್ಟು ಲೀಡ್ ನಾವು ಅವತ್ತೇ ತಂದಿದ್ವಿ ಕಾಂಗ್ರೆಸ್ಗೆ. ಏನಾಗ್ತದೆ ಕಾಂಗ್ರೆಸ್ ಎಲ್ಲ ಏನಾಗಿದೆ ಅಂದ್ರೆ, ದೊಡ್ಡವ್ರು ಹೇಳ್ತಾ ಇದ್ರು ಹೊಳೆ ದಾಟದ ಮೇಲೆ ಅಂಬಿಗ ಮಿಂಡ್ಗಾರ ಅಂತ, ತಮ್ಗೆಲ್ಲ ಗೊತ್ತಿರೋದೆ. ಈಗ ಬಂದಿದ್ದ ಈಸ್ಟ್ ಇಂಡಿಯಾ ಕಂಪ್ನಿಗೆ ಬಳಸ್ಕೊಂಡು ಬೆಳೆಯೋದು ಗೊತ್ತಿತ್ತೆ ವಿನ ಬಳಸ್ದನ್ನು ಬೆಳೆಸೋಕವರು ಪ್ರಯತ್ನ ಮಾಡ್ಲಿಲ್ಲ. ಕಡೆ ಕಡೆ ಕಡೆಗೆ ಕಾಂಗ್ರೆಸ್ಸಿನ ಕಾರ್ಯಕರ್ತರ ಮಟ್ಟ ಯಾವ ಲೆಕ್ಕಕ್ಕೆ ಬಂತು ಅಂದ್ರೆ, ಅವರು ವ್ಯಾಪಾರಕ್ಕೆ ಬಂದವರು ಇಲ್ಲಿ ನಾಯಕರಾಗಿ ರಾಜರಾಗಿ ಕಪ್ಪ ಕೇಳಕ್ ಶುರು ಮಾಡಿದ್ರು. ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಕೆಲಸ ಅಂತಂದ್ರೆ ಲಂಚ ಕೊಡ್ಬೇಕಾಯ್ತು. ಲಂಚ ಕೊಟ್ಟ ಮೇಲೆ ಇಷ್ಟು ವರ್ಷ ನಾನು ಸರ್ವಿಸ್ ಮಾಡಿದಕ್ಕೆ ಏನು ಸುಖ ಬಂತು, ನಮಗ್ ರಾಜಕೀಯ ಬೇಡ, ನಮ್ ಪಾಡಿಗೆ ನಾವು ಮನೇಲಿದ್ ಬೇಡ, ಸುಮ್ಮನಾಗ್ಬಿಟ್ವಿ. ಎಲೆಕ್ಷನ್ ಬಂತು, ಬಂದ್ರು, ಆಯ್ತು, ಆಗೋಯ್ತು, ಹೋಗಿತ್ತು, ಎಲ್ಲ ನೋಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಆಯ್ತು. ನಾನು ಅವತ್ತೇನು ನಾನು ಕಾಂಗ್ರೆಸ್ ದ್ರೋಹ ಮಾಡ್ದನಲ್ಲ, ಇದೇ ಶರತ್ ಗೌಡ್ರು ಮತ ಕೇಳಕ್ ಬಂದ್ರು. ನಾನು ಹೇಳಿದೆ, ಗೌಡ್ರ ನಾನು ಇನ್ನೂ ಕಾಂಗ್ರೆಸ್ ಅಲ್ಲಿ ಇದ್ದೀನಿ, ನಿಮ್ಗೆ ಕಮಿಟ್ ಆಗಕ್ಕಾಗಲ್ಲ, ದಯವಿಟ್ಟು ನೀವು ಪ್ರಯತ್ನ ಮಾಡಿ ದೇವ್ರು ಒಳ್ಳೇದ್ ಮಾಡ್ಲಿ, ನಾನು ಪಕ್ಷದ್ರೋಹ ಮಾಡಲ್ಲ ಅಂತೇಳಿ. ಇದು ದೊಡ್ಡ ಕತೆ ಆಗ್ಬಿಡ್ತು ಕಾಂಗ್ರೆಸ್ ಅಲ್ಲಿ. ಶರತ್ ಅವರು ಅರುಣ್ ಮನೆಗೆ ಹೋಗಿದ್ರಂತೆ, ತಿಂಡಿ ತಿನ್ಬಿಟ್ರಂತೆ, ಅರುಣ್ ಬಿಜೆಪಿಗೆ ಮಾಡ್ಬಿಟ್ರು. ಬಿಜೆಪಿಗೆ ಮಾಡೋದಾದ್ರೆ ಅವತ್ತೇ ಮಾಡ್ತಾ ಇದ್ದೆ ನಾನು, ಅವತ್ತೇ ನಾನು ಬಿಜೆಪಿಗೆ ಮಾಡ್ಬೇಕು ಅಂತೇನಿರ್ಲಿಲ್ಲ. ಆಮೇಲೆ ಆಯ್ತು, ನನ್ನ ಪಾಡಿಗೆ ನಾನಿದ್ದೆ. ಎಲೆಕ್ಷನ್ ಆಯ್ತು, ಗೆದ್ರು, ಶುರು ಮಾಡಿದ್ರು ಶಿಕಾರಿ.
ಯಾರ್ಯಾರು ಕೆಲಸ ಮಾಡಿಲ್ಲ, ಯಾರು ನಿಷ್ಕ್ರಿಯವಾಗಿದ್ರು ಅವ್ರನ್ನೆಲ್ಲ ಬಲಿ ಹಾಕಕ್ ಹಿಡಿದ್ರು. ನನ್ನ ಮನೆಗೆ ಪೊಲೀಸನ್ನು ನುಗ್ಸಿದ್ರು, ನನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ಮಾಡಿದ್ರು, ಪೊಲೀಸನ್ನು ಹೊಡೆದೆ ಅಂತ ಕೇಸ್ ಮಾಡಿದ್ರು, ನನ್ನ ಜೈಲು ಕಳ್ಸಕ್ ಪ್ರಯತ್ನ ಮಾಡಿದ್ರು. ಏನೋ ದೇವ್ರ ದಯೆ, ಅದಾಗಿಲ್ಲ, ಆಯ್ತು ಇರ್ಲಿ ಬಿಡ್ರಿ. ಈ ವಿದ್ಯಮಾನಗಳು ನಡೆಯಕ್ ಶುರುವಾಯ್ತು. ಆಗ್ಲೂ ನಾನು ಸುಮ್ಮನೆ ಇದ್ದೆ, ತಟಸ್ಥವಾಗೇ ಇದ್ದೆ. ನಮ್ಮ ಮೇಷ್ಟ್ರು ಮುನಂಜಪ್ಪ ಅವರು, ನಮ್ಮ ಸೋಮಸುಂದರ್ ಅವರು ಮಾಜಿ ಪುರಸಭಾ ಅಧ್ಯಕ್ಷರು, ಬಿಡ್ಲಿಲ್ಲ. ನೀನ್ ಬೇಡ, ನೀನ್ ನಿಷ್ಕ್ರಿಯವಾಗಿರೋ ಚೆನ್ನಾಗಿರಲ್ಲ, ನೀನ್ ನಮ್ ಜೊತೆ ಬಾ, ಏನೋ ಮನ್ಸು ಕೇಳ್ತಾ ಇಲ್ಲ, ಕಾಂಗ್ರೆಸ್ ಅಲ್ಲಿ ಇಷ್ಟು ವರ್ಷ ಸರ್ವಿಸ್ ಮಾಡಿ ಈಗ ಬೇರೆ ಕಡೆ ಬರಕ್ ಆಗಲ್ಲ. ಇಲ್ಲ ಇಲ್ಲ, ಸೀದಾ ಏನ್ ಮಾಡಿದ್ರು, ನಮ್ಮ ಬೈರೇಗೌಡರು ಶರತ್ ಗೌಡ್ರನ್ನ ಕರ್ಕೊಂಡ್ ಬಂದ್ಬಿಟ್ರು. ಆಯ್ತು, ನಾನು ಹೇಳ್ದೆ ಹಿಂಗ ಆಯ್ತಲ್ಲ ಅಣ್ಣ, ನೀವು ತಲೆ ಕೆಡ್ಸ್ಕೊಂಬೇಡ್ರಿ, ನಾವು ನಿಮ್ ಜೊತೆ ಇರ್ತೀವಿ, ನೀವು ಬಂದ್ಬಿಡ್ರಿ. ಆಯ್ತು, ನಾನು ಬಂದಿದ್ದು ನಿಮ್ಮ ಸಿದ್ಧಾಂತ, ನಿಮ್ಮ ಒಂದು ಸರಳತೆ ನೋಡಿ ಪಕ್ಷಕ್ಕೆ ಬಂದ್ಬಿಟ್ಟಿದ್ದೀನಿ.
ಚುನಾವಣೆಗೆ ಮೊದಲು ಸೇರಿ ನಮ್ಗೇನೋ ಸಿಗ್ತದೆ ಅನ್ನುವಂಥ ಆಸೆ ಇಟ್ಕೊಂಡು ಸೇರಿರುವಂಥದ್ದಲ್ಲ. ಈಗ ನಾವು ಅಧಿಕಾರದಲ್ಲಿಲ್ಲ, ಸರ್ಕಾರ ನಮ್ದಿಲ್ಲ. ಆದರೂ ಸಹ ಅರುಣ್ ಕುಮಾರ್ ಇವತ್ತು ನಮ್ಮ ಪಕ್ಷನ ಸೇರ್ಕೊಂಡು BJP ಪಾರ್ಟಿಯಲ್ಲಿ ನಾವು ಕೆಲಸ ಮಾಡ್ತೀನಿ ಅಂತೇಳಿ ಬಂದಿರ್ತಕ್ಕಂಥದ್ದು ಮೆಚ್ಚೋ ಅಂತ. ಯಾಕಂದ್ರೆ ಸಾಮಾನ್ಯವಾಗಿ ಅಧಿಕಾರ ಇರ್ತಕ್ಕಂಥವ್ರನ್ನ ಹೋಗಿ ಇಟ್ಕೊಳ್ತಾರೆ, ನಮ್ಗೇನ ಸಿಗ್ತದೆ ಅಲ್ಲಿ ಅಂತೇಳಿ. ಹಾಗೆ ಅಧಿಕಾರದಲ್ಲಿಲ್ಲ, ಪಕ್ಷದಲ್ಲಿ ಬಂದು ಅವರು ಅವರ ಸಂಗಡಿಗರು ಹಿಂದೆ ಇದ್ದಾರೆ, ಅವರೆಲ್ಲ ಯುವಕರು, ಅವ್ರದ್ದೇ ಒಂದು ಗುಂಪಿರ್ತದೆ, ಏನಿಲ್ಲ ಅಂತಲ್ಲ. ಮತ್ತು ಅವರ ತಮ್ಮ, ಇವರೆಲ್ಲ ಸೇರಿ ಅವರ ಕುಟುಂಬದವರು, ಅವ್ರ ಕುಟುಂಬದ ಎಲ್ಲ ತೀರ್ಮಾನ ಮಾಡ್ಕೊಂಡಿರ್ತಾರೆ. ಎಲ್ಲರೂ ನಾವು ಕೇಳಿದ್ದೀರಾ ಅಂತ ಅವ್ರನ್ನೂ ಕೇಳಿದ್ರಿ, ಅವ್ರ ಹತ್ರ ಮಾತಾಡಿದ್ದೀರಿ. ನಾವು ಏನು ಒತ್ತಾಯ ನಾವು ಹೇಳಿಲ್ಲ, ಒತ್ತಾಯ ಮಾಡಿಲ್ಲ. ಅವ್ರಿಗೆ ಮನಸ್ಸು ಬಂದು ಇವತ್ತು ಬಂದಿರ್ತಕ್ಕಂಥದ್ದು. ಜೊತೆಗೆ ನಾವು ಜಯರಾಜು ಕೇಳಿದ್ರ ಅಂತ ಕೇಳಿದ್ರಿ, ಜಯರಾಜು ಒಪ್ಪಿಗೆ ಕೊಟ್ಟವ್ರನ್ನ, ಜಯರಾಜು ಬರ್ತಾರೆ ಅಂತ ಹೇಳಿದ್ರು. ಹೀಗೆ ಎಲ್ಲರ ಒಪ್ಪಿಗೆ ಪಡೆದು ಅವರು ತೀರ್ಮಾನ ತಗೊಂಡಿರ್ತಕ್ಕಂಥದ್ದು, ಅವ್ರದ್ದೇ ಸ್ವ ಇಚ್ಛೆಯಿಂದ ಮಾಡಿರ್ತಕ್ಕಂಥ ಕಾರ್ಯ ಇದು. ಭಾರತೀಯ ಜನತಾ ಪಾರ್ಟಿಗೆ ಸೇರಬೇಕು, ಒಳ್ಳೆ ಪಕ್ಷ, ಈ ಪಕ್ಷದಲ್ಲಿ ಒಳ್ಳೆ ಕಾರ್ಯ ಆಗ್ತದೆ, ಮುಂದಿನ ದೃಷ್ಟಿಯಲ್ಲಿ ನಾವು ಸೇರ್ಕೋಬೇಕು ಅಂತೇಳಿ ಇವತ್ತು ಅವರು ಬಂದಿದ್ದಾರೆ. ಅವರು ಮಾತನಾಡುವಾಗೆ ಬಹಳಷ್ಟು ಸಮಯ ತಗೊಳ್ಳದೆ ಇದ್ರೂ ಮಾತನಾಡಿದಂಥ ವಿಷಯ ಬಹಳ ಸೂಚ್ಯವಾಗಿ ಹೇಗಿದೆ ಅನ್ನೋದ್ರ ಬಗ್ಗೆ ಹೇಳಿದ್ರು ಇವತ್ತು. ಆದ್ರಿಂದ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದನ್ನ ದೃಷ್ಟಿಯಲ್ಲಿ ಇನ್ನ ಇರ್ತಕ್ಕಂಥದ್ದು ಲೋಕಸಭೆ ಚುನಾವಣೆ.
ಅಸೆಂಬ್ಲಿ ಚುನಾವಣೆ ಸಮ್ಮಿಶ್ರ ಸರ್ಕಾರ ಇದೆ, ದಿನನಿತ್ಯ ಗಲಾಟೆ ನಡೀತಾ ಇದೆ. ಆಯ್ತು, 9 ತಿಂಗಳು 10 ತಿಂಗಳು ನಡ್ಕೊಂಡು ಹೋಯ್ತು. ನಮ್ದು 104 ಸೀಟ್ ಬಂದು ಹತ್ತಿರದಲ್ಲಿ ನಮಗೂ ಸಿಗಲಿಲ್ಲ. ಈ ಬಗ್ಗೆ ನೀವು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ ಏನೇನಾಯ್ತು ಅಂತೇಳಿ. ನಮ್ದು ಇಲ್ಲಿ ಹೊಸಕೋಟೆನಲ್ಲೂ ಷರತ್ತು ಸ್ವಲ್ಪದಲ್ಲಿ ವ್ಯತ್ಯಾಸ ಆಯಿತು. ಷರತ್ತದ ಆಗ್ತದೆ ಅಂತೇಳಿ ಜನ ಬಹಳ ಹುಮ್ಮಸ್ಸಾಗಿ ನಾವೆಲ್ಲ ಕೆಲಸ ಮಾಡಿದ್ವು, ಅನಿರೀಕ್ಷಿತವಾಗಿ ಆಗಲಿಲ್ಲ. ಇವತ್ತು ದೇಶದಲ್ಲಿ ವಿಶೇಷವಾಗಿ ಮೋದಿಯವರು ಒಂದು ಕಡೆ ಇಡೀ ದೇಶ ನೋಡ್ತಾ ಇರ್ತಕ್ಕಂಥದ್ದು, ಮೋದಿ ಅಂತ ನಾಯಕರು ಬೇಕು ಅನ್ನೋದು ಎಲ್ಲರ ಆಸೆ ಇದೆ ದೇಶದಲ್ಲಿ. ಮೋದಿ ಬೇಕು, ಮೋದಿ ಬೇಕು ಅಂತ ಯಾರನ್ನ ಕೇಳಿ, ಇವತ್ತು ಮೀಡಿಯಾನ್ ಕೇಳಿ, ಜನನ್ ಕೇಳಿ, ದೇಶದಲ್ಲಿ ಯಾರನ್ನೇ ಕೇಳಿ ಈ ಮೋದಿ ಅಂತ ಹೇಳ್ತಾರೆ. ಯಾರನ್ನೇ ನಾನು ನೋಡಿದ್ದೀನಿ, ಮೋದಿ ಅಲ್ಲ ಅಂತ ಯಾರು ಹೇಳಲ್ಲ.
ನಿಮ್ಮೆಲ್ಲರಿಗೂ ಕೂಡ ನನ್ನ ಮನಸ್ಪೂರ್ವಕವಾದ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಇವತ್ತು ಒಂದು ಸಣ್ಣ ಅರುಣಣ್ಣವ್ರ ಬಗ್ಗೆ ಒಂದು ಸಣ್ಣದೇನಾದ್ರೂ ಹೇಳ್ಬೇಕಾದ್ರೆ, ಮನೆಯಲ್ಲಿ ಬಂದು ಮಾತಾಡ್ಕೊಳ್ತಾ ಇರ್ಬೇಕಾದ್ರೆ ಒಂದು ಸಣ್ಣ ವಿಷಯ ಬಂತು. ಅರುಣಣ್ಣವರು ತಾಯಿ ಹೆರಿಗೆಯ ಸಂದರ್ಭದಲ್ಲಿ ಅರುಣಣ್ಣವ್ರನ್ನ ಹಾಸ್ಪಿಟಲ್ಗೆ ಗಾಡಿಯಲ್ಲಿ ಹಾಕಿ ಅಪ್ಪ ಅಂಬಾಸಿಡರ್ ಅಲ್ಲಿ ಕರ್ಕೊಂಡೋಗಿ, ಹೆರಿಗೆ ಆದ ಸಂದರ್ಭದಲ್ಲಿ ಅರುಣಣ್ಣವ್ರನ್ನ ಅಪ್ಪನೇ ಅಂಬಾಸಿಡರ್ ಅಲ್ಲಿ ಕರ್ಕೊಂಡು ಹೋಗಿದ್ದನ್ನಂತ ಒಂದು ವಿಷಯ ಬಂದಿತ್ತು. ಅದಕ್ಕೆ ಅವರು ಜನ್ಮ ಟೈಮಲ್ಲಿ ಅಪ್ಪ ಜೊತೆಗಿದ್ರು. ಇವಾಗ ಅವ್ರು ಬಂದು ನಮ್ಮನ್ನು ಸೇರ್ಕೊಂಡಿದ್ರು ಅಣ್ಣ, ಈಗ ಅರುಣಣ್ಣವ್ರು ಋಣ ತೀರ್ಸಕ್ ಬಂದಿದ್ದೀವಿ ಅಂತ ಹೇಳಿದಾರೆ.
ಋಣ ತೀರಿಸ್ತಾ ಈಗ ಋಣ ತೀರ್ಸಕ್ ಬಂದಿದ್ದೀನಿ.
ಅದಕ್ಕೆ ಅವರು ಚಿರಋಣಿಯಾಗಿ ನಾವು ಅವ್ರಿಗಿರ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಈಸ್ಟ್ ಇಂಡಿಯಾ ಕಂಪ್ನಿ ಯಾಕೆ ಹೋಲಿಸ್ದೆ ಅಂದ್ರೆ, ಹೊಸಕೋಟೆಯಲ್ಲಿ ಬಂದು ನಮ್ಮೆಲ್ಲ ಶ್ರಮದಿಂದ ಶಾಸಕರಾಗಿ ಮೂರನೇ ಬಾರಿಗೆ ಮಂತ್ರಿಗಳಾದ್ರು. ಅವ್ರು ಹತ್ತಿದ ಏನೇನು ಒತ್ತಬಿಟ್ರು. ಆಮೇಲೆ ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತನಿಗೆ, ನಾನು ಕಾಂಗ್ರೆಸ್ ಕಾರ್ಯಕರ್ತ, ನಮ್ಮ ಸರ್ಕಾರ ಇದೆ, ನಮ್ಮ MLA ಇದ್ದಾರೆ, ನಮ್ಮ ಸಚಿವರಿದ್ದಾರೆ ಅಂತ ಧೈರ್ಯವಾಗಿ ಎಲ್ಲೂ ಅವ್ರು ಸುಮ್ಮನೆ ಫ್ರೀಯಾಗಿ ಕೆಲಸ ಮಾಡಿಸ್ಕೊಳಕ್ ಆಗ್ತಾ ಇಲ್ಲ. ಎಲ್ಲ ಕಡೆ ಲಂಚದ ಒಂದು ರುದ್ರ ನರ್ತನ ನಡೀತಾ ಇದೆ ತಾಲೂಕಲ್ಲಿ. ಇವೆಲ್ಲ ನೋಡಿದ್ವಿ. ಆಮೇಲೆ ಪ್ರತಿಯೊಂದು ಕಡೆ ಅಫಿಷಿಯಲ್ಸ್ ಎಲ್ಲ ಒಂದೇ ಒಂದು ಜನಾಂಗಕ್ಕೆ ಸೀಮಿತವಾಗಿ ಬಂದು ಅದು ಬೇರೆ ಅಂತ ಒಂದು ಜನಸ್ನೇಹಿ ವ್ಯವಸ್ಥೆ ಆಗಲಿಲ್ಲ. ಅದೊಂದು ಬೇಸರ, ಕಾರ್ಯಕರ್ತರ ಕಡೆಗಣನೆ, ಇವೆಲ್ಲ ಬೇಸರದಿಂದ ಮಾನಂದು ಮನೆಯಲ್ಲಿದ್ದ ನನ್ನ ನಮ್ಮ ಸನ್ಮಾನ್ಯ ಶರತ್ ಬಚ್ಚೇಗೌಡರು, ಬೈರೇಗೌಡರು ಮತ್ತೆ ಇಲ್ಲಿ ಬಿಜೆಪಿಯಲ್ಲಿದ್ದ ನನ್ನೆಲ್ಲ ಸ್ನೇಹಿತರು ಒತ್ತಾಯ ಮಾಡಿ, ನೀನು ಸುಮ್ಮನೆ ಇರೋದು ಬೇಡ, ನಮ್ಮ ಜೊತೆ ಬಂದಿರಿ, ನಮ್ಗೆ ಒತ್ತಾಸೆ ಆಗಿರಿ ಅಂತೇಳಿ ಇವತ್ತು ಕರ್ಕೊಂಬಂದು ಸೇರಿಸ್ಕೊಂಡಿದ್ದಾರೆ. ಇವತ್ತು ನನಗಿಲ್ಲಿ ತುಂಬ ಹೃದಯದ ಒಂದು ಸ್ವಾಗತವನ್ನು ಸಿಕ್ಕಿದೆ. ನಾನು ಸಾಯೋರು ಕಾಂಗ್ರೆಸ್ ಅಲ್ಲಿ ಇರಬೇಕು, ಸತ್ತರೆ ಕಾಂಗ್ರೆಸ್ ಅಲ್ಲಿ ಸಾಯ್ತೀನಿ ಅಂತ ಹೇಳಿದ್ದೆ. ಬಹುಶಃ ಅದು ಪರಿಸ್ಥಿತಿ ಅನುಕೂಲವಾಗಿ ಅದನ್ನ ಆಗ್ಲಿಲ್ಲ, ಕಾಂಗ್ರೆಸ್ ನನ್ನ ಉಳಿಸ್ಕೊಳಕ್ಕಾಗಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ಈ ಟೈಮಲ್ಲಿ. ನಾನು ಯಾವತ್ತೂ ಪಕ್ಷಕ್ಕೆ ದ್ರೋಹ ಮಾಡ್ದವಲ್ಲ. ಇವತ್ತು ಇಲ್ಲಿ ಬಂದಿದ್ದೀನಿ. ನಾನೇನು 30 ವರ್ಷ ಕಾಂಗ್ರೆಸ್ ಅಲ್ಲಿ ಏನ್ ನಿಷ್ಠೆಯಿಂದ ಇದ್ನ, ನಾನು ಇರೋವರೆಗೂ ಇಲ್ಲಿ ನನಗೆ ಬಿಜೆಪಿ ಮೋದಿ ಅದು ಸೆಕೆಂಡ್ರಿ. ನನಗಿಲ್ಲೇನು ಬಚ್ಚೇಗೌಡರು, ನಮ್ಮ ಶರತ್ ಗೌಡರು, ಬೈರೇಗೌಡರು ನಮ್ಮ ಸ್ನೇಹಿತರು, ಇವರು ಒಂದು ಒಲವು, ಆ ಸಿದ್ಧಾಂತಕ್ಕೆ ಒಳಪಟ್ಟು ನಾನು ಇಲ್ಲಿ ಬಂದಿದ್ದೀನಿ. ನಾನಿನ್ನಿರೋವರೆಗೂ ಇಲ್ಲೇ ಇರ್ತೀನಿ ಅಂತ ಹೇಳಕ್ ಈ ಸಂದರ್ಭ ನಾನು ಇಷ್ಟಪಡ್ತೀನಿ.